ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ Vinayak ಕನ್ನಡಿಗ ಯೂಟ್ಯೂಬ್ ಚಾನಲ್. ಈಗ ತಾನೇ ಜಸ್ಟ್ ಮಹಾನಟಿ ಶೋನ ಮುಗಿಸ್ಕೊಂಡು ಬಂದಿರೋ Tarun ಸುಧೀರ್ ಅವರು ಹೊಸ ಜೀವನಕ್ಕೆ ಕಾಲಿಡ್ತಾ ಇದ್ದಾರೆ. Tarun ಸುಧೀರ್ ಅವರು ಈಗ ಆಲ್ರೆಡಿ ಅವರ ಜೀವನ ಸಂಗಾತಿ ಯಾರು ಅಂತ ಕೂಡ ಅನೌನ್ಸ್ ಮಾಡಿದ್ದಾರೆ. ಇವ್ರ ಲವ್ ಸ್ಟೋರಿ ಹೇಗಿತ್ತು ಎಲ್ಲ ಸಂಪೂರ್ಣ ಮಾಹಿತಿ ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರು ನನ್ನ ಚಾನಲ್ ನ ಹೊಸದಾಗಿ ನೋಡ್ತಿದ್ದೀರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಲೈಕ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಫ್ರೆಂಡ್ಸ್, ಸ್ಯಾಂಡಲ್ವುಡ್ ನ Katera director Tarun Sudheer
P C R.
ಜೀವನ ಸಂಗಾತಿ ಯಾರು ಅಂತ ಈಗ ಆಲ್ರೆಡಿ ಅನೌನ್ಸ್ ಮಾಡಿದ್ದಾರೆ. ನಿಮಗೆಲ್ಲ Tarun ಸುಧೀರ್ ಅವ್ರ ಜೀವನ ಸಂಗಾತಿ ಯಾರು ಅಂತ ಈಗ ನಿಮ್ಗೆ ಆಲ್ರೆಡಿ ಗೊತ್ತೈತೆ. ಯಾಕಂತಂದ್ರೆ ಈಗ ರೀಸೆಂಟ್ ಆಗಿ ಒಂದು ಅವ್ರ ಪ್ರೊಮೋನ ರೆಡಿ ಮಾಡಿದ್ರು, ಅದನ್ನೆಲ್ಲ ನೀವು ನೋಡಿರ್ತೀರಾ. ಮತ್ Tarun ಸುಧೀರ್ ಯಾವ್ದಾದ್ರು ಒಂದು ಫಂಕ್ಷನ್ ಗಳಲ್ಲಿ ಹೇಳ್ಕೊಂಡಿರ್ತಾರೆ. ಇದನ್ನೆಲ್ಲ ನೋಡಿದ್ರೆ Tarun ಸುಧೀರ್ ಅವ್ರ ಜೀವನ ಸಂಗಾತಿ ಯಾರು ಅಂತ ನಿಮ್ಗೆಲ್ಲ ಗೊತ್ತೈತಿ. ಈಗ Tarun ಸುಧೀರ ಮತ್ತು Sonal ಅವರು ಹೊಸ ಜೀವನಕ್ಕೆ ಕಾಲಿಡ್ತಾ ಇದ್ದಾರೆ. ಅಂದ್ರೆ ಇಬ್ರು ಪರಸ್ಪರ ಒಪ್ಕೊಂಡ್ ಕಸ ಮದುವೆ ಆಗಾಕ್ ರೆಡಿ ಆಗಿದ್ದಾರೆ. ಇವ್ರದ್ದು ಹಿಂದಿಂತ್ರ ನೋಡ್ಕೊಂತ ಬಂದ್ರ, ಅಂದ್ರೆ Tarun ಸುಧೀರ ಮತ್ತು Sonal ಅವ್ರದ್ದು ಹಿಂದಿಂತ್ರ ನೋಡ್ಕೊಂತ ಬಂದ್ರ ಯಾವ್ದಾದ್ರು ಒಂದು ಫಂಕ್ಷನ್ ಗಳಲ್ಲಾಗಿರ್ಬೋದು, ಮತ್ ಯಾವ್ದಾದ್ರು ಒಂದು ಇವೆಂಟ್ ಗಳಲ್ಲಾಗಿರ್ಬೋದು, ಇವ್ರಿಬ್ರು ಒಂಥರ ಮಾತುಕತೆ ಆಗಿರ್ಬೋದು, ಮತ್ತೊಂದು ಹಗ್ ಕೊಡೋದಾಗಿರ್ಬೋದು, ಶೇಕ್ ಹ್ಯಾಂಡ್ ಕೊಡೋದಾಗಿರ್ಬೋದು, ಇದನ್ ಇದನ್ನೆಲ್ಲ ನೋಡ್ಕೊಂತ ಬಂದ್ರ ಇವ್ರದ್ದು ಮೊದಲಿಂದ್ರ ಒಂದ್ ಸೋಷಿಯಲ್ ಮೀಡಿಯಾದಾಗ ಆಯ್ತು, ಏನಾದ್ರೂ ಒಂದು ವೈರಲ್ ಹಾಕೊಂತ ಬಂದೈತೆ. ಈಗ ಅದನ್ನ ಅವ್ರು ನಿಜ ಮಾಡಕ್ ಹೊಂಟಿದ್ದಾರೆ. ಇಬ್ರು ಪರಸ್ಪರ ಒಪ್ಕೊಂಡ್ ಕಾಸ ಒಂದು ಹೊಸ ಜೀವನಕ್ಕೆ ಒಂದು ಹೆಜ್ಜೆನೆ ಇಡ್ತಿದ್ದಾರೆ. ಮತ್ತೆ ಡೇಟ್ ಕೂಡ ಅನೌನ್ಸ್ ಮಾಡಿದ್ದಾರೆ. Tarun ಸುಧೀರ್ ಅವ್ರ ಡೇಟ್ ಎಲ್ಲಿ ಹೇಳ್ಕೊಂಡಿರ್ಲಿಲ್ಲ, ಒಂದು ರಿಯಾಲಿಟಿ ಶೋ ಒಳಗೆ ಹೇಳ್ಕೊಂಡಿದ್ದಾರೆ. ಮುಂದಿನ ಆಗಸ್ಟ್ ತಿಂಗಳದಾಗ ಅಂತ ಮದ್ವಿ ಮಾತ್ರ ಫಿಕ್ಸ್ ಆಗಿತ್ತ. ಡೇಟ್ ಎಲ್ಲಿ ಹೇಳ್ಕೊಂಡಿರ್ಲಿಲ್ಲ, ಒಂದು ರಿಯಾಲಿಟಿ ಶೋ ಒಳಗೆ ಅದನ್ನ ಡೇಟ್ ಹೇಳ್ಕೊಂಡಿದ್ದಾರು. ಅದೊಂದು ಕ್ಲಿಪ್ ಐತಿ, ಅದನ್ನ ನೀವು ನೋಡ್ಕೊಂಡ್ ಬನ್ನಿ.
ಸೊ ಇಲ್ಲಿ ಇವರಿಗೆಲ್ಲ ಲೀಕ್ ಆಗಿದೆ ಮ್ಯಾಟ್ರು.
ಆಗಸ್ಟ್ ಹನ್ನೊಂದು ನಂದು Sonal ಅವ್ರದ್ದು ಮದುವೆ.
ನನ್ನ ಕಡೆಯಿಂದ ಎಲ್ಲರಿಗೂ ಹಾರ್ಟಿ welcome.
August ಹನ್ನೊಂದು ನಂದು Sonal ಅವ್ರದ್ದು ಮದುವೆ.
ನನ್ನ ಕಡೆಯಿಂದ ಎಲ್ಲರಿಗೂ ಹಾರ್ಟಿ welcome.
Friends, ನೋಡಿದ್ರಲ್ಲ, ಈಗ ತಾನೇ ಜಸ್ಟ್ ಮಹಾನಟಿ ಶೋನ ಮುಗಿಸ್ಕೊಂಡ್ ಬಂದಿರೋ Tarun ಸುಧೀರ್ ಅವ್ರನ್ನ ಕಾಮಿಡಿ ಕಿಲಾಡಿ ಒಳಗ ಗೆಸ್ಟ್ ಆಗಿ ಕರೆದಿದ್ದಾರೆ. ಅಲ್ಲಿ ಅವ್ರ ಮದ್ವಿ ಡೇಟ್ ನ ಅನೌನ್ಸ್ ಮಾಡ್ಕೊಂಡಾರ, ಮುಂದಿನ ತಿಂಗಳ ಹನ್ನೊಂದನೇ ತಾರೀಕಂತ. ನಾಳೆ ಶನಿವಾರ ಮತ್ತು ರವಿವಾರ ಅದ ಜೀ ಕನ್ನಡದಾಗ ಟೆಲಿಕಾಸ್ಟ್ ಆಗ್ತೈತಿ, ನೀವು ಅದನ್ನ ಅಲ್ಲಿ ನೋಡ್ಬೋದು. ಎಲ್ಲರಿಗೂ ಹಾರ್ಟ್ಲಿ welcome ಕೂಡ ಮಾಡಿದ್ದಾರೆ. ಇದ್ರ ಜೊತೆಗೆ ದರ್ಶನ್ ಅವ್ರಿಗೂ ಕೂಡ ಇವ್ರು ಇನ್ವಿಟೇಷನ್ ನ ಕೊಟ್ಟು ಬಂದಿದ್ದಾರೆ, ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವ್ರಿಗೆ. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವ್ರಿಗೆ ಮತ್ತೆ ಇನ್ವಿಟೇಷನ್ ಕೊಡುವಾಗ Tarun ಸುಧೀರ ಮತ್ತೆ ದರ್ಶನ್ ಅವ್ರ ಬಗ್ಗೆ ಮಧ್ಯೆ ಒಂದು ಮಾತುಕತೆ ಆಗೈತೆ. ಏನಂತಂದ್ರ, ಇವ್ರು ಇನ್ನೂ ಒಂದ್ ತಿಂಗಳ ಮುಂಚೆನ Tarun ಸುಧೀರ್ ಅವರು ಅವ್ರ ಮದ್ವೆ ಡೇಟ್ ನ ಅನೌನ್ಸ್ ಮಾಡ್ತೀರ. ದರ್ಶನ್ ಅವರು ನನ್ನ ಮ್ಯಾರೇಜಿಗೆ ಬರ್ತಾರೋ, ಅವರು ಕೂಡ ನನ್ನ ಮ್ಯಾರೇಜ್ದಾಗ ಇರ್ತಾರ ಅನ್ನೋ ಕಾರಣಕ್ಕ ಸ್ವಲ್ಪ ಇದನ್ನ ಹಂಗ ಮುಂದ್ ಹಾಕೊಂತ ಹೊಂಟಿದ್ರು. ಈಗ ದರ್ಶನ್ ಅವರೇ ಖುದ್ದಾಗಿ ಹೇಳಿದಾರು, ನಂದು ಇನ್ನೂ ಬರೋದ್ ಲೇಟ್ ಆಗ್ತೈತಿ, ನೀನ್ ಮ್ಯಾರೇಜ್ ಮಾಡ್ಕೊ ಅಂತ. ಅದಕ್ಕೆ Tarun ಸುಧೀರ್ ಅವರು ಮುಂದಿನ ತಿಂಗಳ ಹನ್ನೊಂದನೇ ತಾರೀಕು ಮ್ಯಾರೇಜ್ ಫಿಕ್ಸ್ ಮಾಡ್ಕೊಂಡಿದ್ದಾರೆ. ಇದನ್ನೆಲ್ಲ ಒಂದ್ ಸೈಡ್ ಪಕ್ಕಕ್ಕಿಟ್ರ ಒಂದ್ ಒಳ್ಳೆ ಪ್ರೋಮೋನ ರೆಡಿ ಮಾಡ್ಕೊಂಡಿದ್ದಾರೆ Tarun ಸುಧೀರ್ ಮತ್ತ Sonal ಅವರು. ಪ್ರೋಮೋ ಮಾತ್ರ ಬೆಸ್ಟ್ ಬಂದೈತೆ. ಪ್ರೋಮೋ ಎಲ್ಲ ಈಗ ನೀವು ನೋಡೇ ನೋಡಿರ್ತೀರಾ, ಪ್ರೋಮೋ ಮಾತ್ರ ಬೆಸ್ಟ್ ಬಂದೈತೆ. ಈಗ ಸೋಷಿಯಲ್ ಮೀಡಿಯಾದಾಗ ಆಯ್ತು, ಎಲ್ಲಾ ಕಡೆ Tarun ಸುಧೀರ್ ಮತ್ತು Sonal ಅವರ ಪ್ರೋಮೋನ ವೈರಲ್ ಆಗತೈತೆ. Tarun ಸುಧೀರ್ ಆಗಿರ್ಬೋದು, Sonal ಆಗಿರ್ಬೋದು, ಒಂದು ಭೇಟಿ ಆಗೋ ಸನ್ನಿವೇಶ ಇಟ್ಕೊಂಡ ಒಂದು ಥಿಯೇಟರ್ದಾಗ ಅದನ್ನ ವಿಡಿಯೋನ ಪ್ರೋಮೋನ ರೆಡಿ ಮಾಡಿದ್ದಾರೆ. ಪ್ರೋಮೋ ಮಾತ್ರ ಬೆಸ್ಟ್ ಬಂದೈತೆ. Tarun ಸುಧೀರ್ ಬ್ಲ್ಯಾಕ್ ಕೋಟ್ದಾಗ ಆಯ್ತು, ಮತ್ತ Sonal ಅವ್ರ ಬ್ಲ್ಯಾಕ್ ಸಾರಿ ಒಳಗ ಒಂಥರ ಮಿಂಚಿಂಗ್ ಮಿಂಚಿಂಗ್ ಕಾಣತೈತೆ. ಇದ ನವರಂಗಿ ಥಿಯೇಟರ್, ಬೆಂಗಳೂರಿನ ನವರಂಗಿ ಥಿಯೇಟರ್ದಾಗ ಆ ಪ್ರೋಮೋ ಶೂಟ್ ಆಗೈತೆ. ಇದ್ರ ಜೊತೆಗೆ ಒಂದ್ ಗೋಲ್ಡನ್ ಕಲರ್ ಡ್ರೆಸ್ ದಾಗು ಇಬ್ರು ಕೂಡಿಕಾಸ ಒಂದು ವಿಡಿಯೋ ಮಾಡಿದಾರ. ವಿಡಿಯೋ ಮಾತ್ರ ಬೆಸ್ಟ್ ಬಂದೈತೆ. ಟೋಟಲಿ ಇವ್ರ ಬಗ್ಗೆ ಹೇಳ್ಬೇಕಂತಂದ್ರೆ ಇವ್ರು ಫಸ್ಟ್ ಟೈಮ್ ಪರಿಚಯವಾಗಿದ್ದ ರಾಬರ್ಟ್ ಸಿನಿಮಾದಿಂತ್ರ ಅಲ್ಲಿಂತ್ರನೇ ಇವ್ರದೊಂದು ಹೊಸ ಫ್ರೆಂಡ್ಶಿಪ್ ಬೆಳೆಯಕ್ ಸ್ಟಾರ್ಟ್ ಆಯ್ತು. ಅಲ್ಲಿಂತ್ರ ಇವ್ರಿಬ್ರು ನಡುವೆ ಒಂದು ಬಾಂಡಿಂಗ್ ಸ್ಟಾರ್ಟ್ ಆಯ್ತಾ. ಅದಾದ್ಮೇಲೆ ಸೋಷಿಯಲ್ ಮೀಡಿಯಾದಾಗ ಇವ್ರಿಬ್ರು ಬಗ್ಗೆ ಬಹಳ ವೈರಲ್ ಆಗಾಕ್ ಸ್ಟಾರ್ಟ್ ಆಯ್ತಾ. ಈಗ ಇಬ್ರು ಪರಸ್ಪರ ಒಪ್ಕೊಂಡ್ ಕಾಸ ಒಂದು ಹೊಸ ಜೀವನಕ್ಕ ಹೆಜ್ಜೆ ಇಡ್ತಿದ್ದಾರೆ. ಇಬ್ರು ಪರಸ್ಪರ ಒಪ್ಕೊಂಡ್ ಕಾಸ ಮ್ಯಾರೇಜ್ ಆಗಕ್ನು ರೆಡಿ ಆಗಿದ್ದಾರೆ. ಮತ್ತ ಈಗ ಜಸ್ಟ್ ರೀಸೆಂಟ್ ಆಗಿ ಮಾಡಿರೋ ಪ್ರೋಮೋ ಇಬ್ರು ಇನ್ಸ್ಟಾದಾಗ ಅವ್ರವ್ರ ಅಕೌಂಟ್ದಾಗ ಪೋಸ್ಟ್ ಮಾಡೋ ಮುಖಾಂತರ ನಮ್ಮಿಬ್ಬರಿಗೂ ಒಪ್ಪಿಗೆ ಐತಿ ಅನ್ನೋದ ಎಲ್ಲಾ ಜನಕ್ಕೆ ತಿಳಿಸ್ಕೊಟ್ಟಿದ್ದಾರೆ. ಇಷ್ಟ ಹೇಳಿ ಕಾಸ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಬಾಯ್.